ಶ್ರೀ ಗುರು ಬಸವಲಿಂಗಾಯ ನಮಃ. ಈ ದಿನ ಜಗನ್ಮಾತೆ ಅಕ್ಕಮಹಾದೇವಿ ತಾಯಿಯವರ ಒಂದು ವಚನವನ್ನು ನಾವು ನೆನೆಯುವ ನೋಡೋಣ. ಉದಯಾಸ್ತಮಾನವೆಂಬೆರಡು ಕೊಳಗದಲ್ಲಿ, ಉದಯಾಸ್ತಮಾನವೆಂಬ ಎರಡು ಕೊಳಗದಲ್ಲಿ ಆಯುಷ್ಯವೆಂಬ ರಾಶಿ ಅಳೆದು ತೀರದ ಮುನ್ನ, ಆಯುಷ್ಯವೆಂಬ ರಾಶಿ ಅಳೆದು ತೀರದ ಮುನ್ನ, ಶಿವನ ನೆನೆಯಿರಿ ಶಿವನ ನೆನೆಯಿರಿ ಈ ಜನ್ಮ ಬಳಿಕಿಲ್ಲ. ಶಿವನ ನೆನೆಯಿರಿ ಶಿವನ ನೆನೆಯಿರಿ ಈ ಜನ್ಮ ಬಳಿಕಿಲ್ಲ. ಚನ್ನಮಲ್ಲಿಕಾರ್ಜುನ ದೇವರ ನೆನೆದು, ಚನ್ನಮಲ್ಲಿಕಾರ್ಜುನ ದೇವರ ನೆನೆದು ಪಂಚಮಹಾಪಾತಕರೆಲ್ಲರೂ ಮುಕ್ತಿ ಪಡೆದರಂದು, ಪಂಚಮಹಾಪಾತಕರೆಲ್ಲರೂ ಮುಕ್ತಿ ಪಡೆದರೆಂದು. ಇಲ್ಲಿ ಅಕ್ಕಮಹಾದೇವಿ ತಾಯಿಯವರು ಏನು ಹೇಳ್ತಿದಾರೆ ಅಂದ್ರೆ, ನಾವು ಹುಟ್ಟಿ ಬಂದ ಮೇಲೆ ಈ ಜಗತ್ತಿಗೆ, ಈ ಪ್ರಪಂಚಕ್ಕೆ ನಾವು ಹುಟ್ಟಿ ಬಂದ ಮೇಲೆ ಆ ಸೃಷ್ಟಿಕರ್ತ ಪರಮಾತ್ಮನನ್ನು ನೆನೆಯಬೇಕು ಅಂತ ಹೇಳ್ತಾರೆ. ಯಾಕಂತ ಹೇಳಿದರೆ ಇದು ಆತನ ಒಂದು ದಾನ. ಇಳೆ, ಬೆಳೆ, ಮಳೆ, ನೀರು, ಗಾಳಿ, ಬೆಂಕಿ ಇವೆಲ್ಲವೂ ಏನಿದಾವಲ್ಲ ಆ ಸೃಷ್ಟಿಕರ್ತ ಪರಮಾತ್ಮನ ಒಂದು ದಾನ ಇವು. ಈ ದಾನವನ್ನು, ಆತ ಕೊಟ್ಟಂಥ ಈ ದಾನವನ್ನು ನಾವು ಉಂಡ ಮೇಲೆ ಆತನಿಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸೋದು ನಮ್ಮ ಧರ್ಮ ಮತ್ತು ನಮ್ಮ ಕರ್ತವ್ಯ. ಯಾಕಂದರೆ ನಮಗೆ ಬದುಕೋದಕ್ಕೆ ಎಲ್ಲ ಥರದ ಅವಕಾಶಗಳನ್ನು ಆತ ಮಾಡಿ ಕೊಟ್ಟು ಹೋಗಿದ್ದಾನೆ, ಕೊಟ್ಟುದಾನ. ಅದಕ್ಕೋಸ್ಕರ ನಾವು ಆತನನ್ನು ನೆನಿಬೇಕು ಅನ್ನೋದನ್ನು ಆ ತಾಯಿಯಲ್ಲಿ ಹೇಳ್ತಾರೆ. ಹಾಗಾದರೆ ಯಾವಾಗ ನೆನಿಬೇಕು ಅನ್ನೋದು ಬಹಳ ಮುಖ್ಯವಾಗಿದ್ದು, ಸಾಮಾನ್ಯವಾಗಿ ಬಹಳ ಜನ ಏನು ತಿಳ್ಕೊಂಡಿರ್ತಾರಂದ್ರೆ, ಒಂದು ಯೌವನದಲ್ಲಿ ಒಂದು ಹರೆ ಇದ್ದಾಗ, ಈಗೇನು ನಾವು ಪೂಜೆ ಮಾಡೋದು ಅವಶ್ಯಕತೆ ಐತಿ, ಈಗೇನು ನಾವು ಪ್ರಾರ್ಥನೆ ಮಾಡೋದು ಅವಶ್ಯಕತೆ ಐತಿ, ಈಗೇನು ನಾವು ಧ್ಯಾನ ಮಾಡೋದು ಅವಶ್ಯಕತೆ ಐತಿ, ಮುಂದೆ ನೋಡಿದ್ರೆ ಆತು ವಯಸ್ಸು ಹೋದ್ಮೇಲೆ ಅಂತ ಹೇಳ್ತಾರೆ. ಹಾಗಾದರೆ ವಯಸ್ಸು ಹೋದ್ಮೇಲೆ ನೆನೆಯೋದಕ್ಕೆ ಆಗ್ತೈತೇನೋ ಅಂತ ಕೇಳಿದಾಗ ಅಲ್ಲಿ ಗುರು ಬಸವಣ್ಣನವರು ಹೇಳೋದು, ಅಲ್ಲಿ ಹಲ್ಲು ಹೋಗಿ ಬೆನ್ನು ಬಾಗಿ ಮತ್ತೊಬ್ಬರಿಗೆ ಹಂಗಾಗುವ ಪೂರ್ವದಲ್ಲಿ ಸೃಷ್ಟಿಕರ್ತ ಪರಮಾತ್ಮನ ನೆನೆಸಬೇಕು, ಪೂಜಿಸಬೇಕು ಅಂತ ಹೇಳ್ತಾರೆ. ಅದೇ ರೀತಿ ಇಲ್ಲಿ ಅಕ್ಕಮಹಾದೇವಿ ತಾಯಿಯವರು ಏನು ಹೇಳ್ತಾರಂದ್ರೆ, ಉದಯ ಆಸ್ತಮಾನವೆಂಬ ಎಂಬೆರಡು ಕೊಳಗದಲ್ಲಿ, ಅಂದ್ರೆ ಒಂದು ಮುಂಜಾನೆ, ಒಂದು ಸಂಜೆ, ಮತ್ತು ಒಂದು ಉದಯ, ಒಂದು ಅಸ್ತಮಾನ, ಇವು ಎರಡು ಕೊಳಗಳಂತೆ. ನಾವೇನು ತಿಳ್ಕೊಂಡವಿ, ಒಂದೇ ಕೊಳಗ ಅಂತ, ನಾವು ಒಂದು ದಿನ ಅಂದ್ರೆ ಒಂದೇ ಕೊಳಗ ಅಂತ ತಿಳ್ಕೊಂಡವಿ. ಆದರೆ ಇಲ್ಲಿ ಶರಣರು 12 ತಾಸಿಗೆ ಒಂದು ಕೊಳಗ ಹೇಳ್ತಾರೆ ಅವರು. ಒಂದು ಕೊಳಗ ಅಂದರೆ ಒಂದು ಅಳತೆ ಮಾಡುವಂಥ ಒಂದು ಸಾಧನ ಅದು. ಹಾಗೆ ಬೆಳಗ್ಗಿನ ಒಂದು ಕೊಳಗದಿಂದ ಮತ್ತು ಸಾಯಂಕಾಲ ಒಂದು ಕೊಳಗದಿಂದ ಆ ಆಯುಷ್ಯ ಅನ್ನುವಂಥ ಒಂದು ರಾಶಿ ಏನಿದೆಯಲ್ಲ, ನಾವು ಹುಟ್ಟಿ ಬಂದ ಮೇಲೆ ನಾವು ಕೊನೆಗೆ ಸಾಯುವವರೆಗೆ ಏನು ಒಂದು ನಡುವಿನ ಸಮಯ ಏನಿದೆ, ಆಯುಷ್ಯ ಅಂತ ನಾವೇನು ಹೇಳ್ತಿದ್ದೀವಲ್ಲ, ಅದು ಆಯುಷ್ಯ ಅನ್ನುವಂಥದ್ದು ಏನಿದೆಯಲ್ಲ, ಅದನ್ನು ಅವೆರಡು ಕೊಳಗದಿಂದ ಆ ರಾಶಿನ ಅಳಿತಾ ಐತಂತದು. ದಿನಗಳು ನಮ್ಮನ್ನು ಅಳಿತಾ ಇದ್ದವು, ಅಳೆದು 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 ಹಿಂದಕ್ಕೆ ಹಾಕ್ತಾ ಇದ್ದವು. ಅದು ನಾವು ಒಂದು ವರ್ಷ ಕಳೆದಿವಿ ಅಂದರೆ ಅಲ್ಲಿ ನಮ್ಮ ಆಯುಷ್ಯದಲ್ಲಿ ಒಂದು ವರ್ಷ ತೀರ್ತು, 2 ವರ್ಷ ಕಳೆದಾಗ 2 ವರ್ಷ ತೀರ್ತು, ಹೀಗೆ ಒಂದೊಂದು ಒಂದೊಂದು ವರ್ಷಗಳನ್ನು ಕಳೀತಾ ಹೋದಾಗೆ ನಾವು ಸಾವಿಗೆ ಹತ್ತಿರ ಹತ್ತಿರ ಹೋಗ್ತಾ ಇದ್ದೇವೆ ಅನ್ನೋದನ್ನು ನಾವು ತಿಳ್ಕೋಬೇಕು. ಅದು ಆದರೆ ಯಾವಾಗ ಬರ್ತದೆ ಅದು ಅನ್ನೋದು ಯಾರಿಗೆ ಗೊತ್ತಿಲ್ಲದಂಥದ್ದು. ಅದು ಎಷ್ಟು ಇದೆ ಅದು ರಾಶಿ, ಅದು ಎಷ್ಟು ದಿನದ ರಾಶಿ ಅನ್ನೋದು ನಮಗೆ ಯಾರಿಗೆ ತಿಳಿದಿಲ್ಲ. ಅದು ಯಾವ ಕ್ಷಣದಲ್ಲಾದರೂ ಅದು ಬರ್ಬೋದು. ಅದಕ್ಕೋಸ್ಕರ ಇಲ್ಲಿ ಅಕ್ಕಮಹಾದೇವಿ ತಾಯಿಯವರು ಏನು ಹೇಳ್ತಾರೆ, ಆ ರಾಶಿ ತೀರದ ಮುನ್ನ, ಅದು ನಿಂದು ಎಷ್ಟು ದಿನದ ರಾಶಿ, ಎಷ್ಟು ವರ್ಷದ ರಾಶಿ ಅನ್ನೋದು ತಿಳಿದಿಲ್ಲ. ಆದರೂ ಸಹಿತಕ್ಕೆ ಅದು ರಾಶಿ ತೀರೋಕ್ಕಿಂತ ಪೂರ್ವದಲ್ಲಿ ಶಿವನ ನೆನೆಯಿರಿ, ಶಿವನ ನೆನೆಯಿರಿ ಅಂದರೆ ಆ ಸೃಷ್ಟಿಕರ್ತ ಪರಮಾತ್ಮನನ್ನು ನೆನೆಸ್ರಿ, ಆತನನ್ನು ಪೂಜೆ ಮಾಡಿ, ಆತನನ್ನು ಪ್ರಾರ್ಥನೆ ಮಾಡಿರಿ ಅಂತ ಹೇಳ್ತಾರೆ ಅವರು. ಮತ್ತೇನು ಹೇಳ್ತಾರೆ, ಈ ಜನ್ಮ ಬಳಿಕಿಲ್ಲ. ಏನು ಇಲ್ಲಿ 84 ಲಕ್ಷ ಜೀವರಾಶಿಗಳು ಅಂತ ಏನು ಹೇಳ್ತಿದಾರಲ್ಲ, ಇವು 84 ರಾಶಿ ಜೀವರಾಶಿಗಳಲ್ಲಿ ಅತಿ ಮುಖ್ಯವಾಗಿದ್ದು ಮನುಷ್ಯನ ಜೀವನ, ಮನುಷ್ಯ ಪ್ರಾಣಿ. ಇದು ಏನೈತಲ್ಲ ಅರಿವಿನ ಜನ್ಮ ಅಂತ ಹೇಳ್ತಾರೆ. ಈ ಅರಿವಿನ ಜನ್ಮಕ್ಕೆ ಬಂದಾಗ ಇಲ್ಲೇ ನಾವು ಏನಂತ ಮುಕ್ತಾತ್ಮರಾಗುವಂಥ ಒಂದು ಅವಕಾಶ ಇಲ್ಲಿ ಇದೆ. ಅದಕ್ಕೋಸ್ಕರ ಮತ್ತೆ ನಾವು ಮುಂದಿನ ಜನ್ಮದಲ್ಲಿ ಏನಾಗಿ ಹುಟ್ಟುತ್ತವೋ, ಹೇಗೆ ಹುಟ್ಟುತ್ತವೋ ಅದು ನಮಗೆ ತಿಳಿದಿಲ್ಲ.
ಅದು ಅಗೋಚರವಾಗಿದ್ದದು. ಹಾಗೆ ಈ ಜನ್ಮ ಏನಿದೆಯಲ್ಲ, ಮನುಷ್ಯನ ಜನ್ಮ ಮತ್ತೆ ತಿರುಗಿ ಬರೋದಿಲ್ಲ. ಈ ಬಳಿಕ ಒಂದೇ ಸಲ ಈಗ ಬಂದುಬಿಟ್ಟೈತಿ, ಈಗ ಶಿವನನ್ನು ನೆನೆಯಿರಿ ಅಂತ ಇಲ್ಲಿ ಆ ತಾಯಿ ಹೇಳ್ತಾ ಇದ್ದಾರೆ. ಹಾಗೆ ಮುಂದೆ ಏನು ಹೇಳ್ತಾರೆ, ಚನ್ನಮಲ್ಲಿಕಾರ್ಜುನ ದೇವರ ನೆನೆದು ಪಂಚಮಹಾಪಾತಕರೆಲ್ಲರೂ ಮುಕ್ತಿ ಪಡೆದರು. ಅಂದರೆ ಹಾಗಾದರೆ ಯಾರು ನೆನೆಬೇಕು ಆ ಶಿವನನ್ನು ಅಂತ ಕೇಳಿದಾಗ ಎಲ್ಲರೂ ನೆನೆಬೇಕು. ಪಾಪ ಕರ್ಮಗಳನ್ನು ಮಾಡಿದವನು ಸಹಿತಕ್ಕೆ ಶಿವನನ್ನು ನೆನೆದಾಗ ಆತನಿಗೆ ಮುಕ್ತಿ ದೊರಕ್ತತಿ ಅನ್ನೋದನ್ನು ಆ ತಾಯಿಯವರು ಇಲ್ಲಿ ಹೇಳ್ತಾರೆ. ಅದಕ್ಕೆ ಗುರು ಬಸವಣ್ಣನವರು ಎಲೆ ಎಲವು ಬ್ರಹ್ಮ ಹತ್ಯವ ಮಾಡಿದವನೇ, ಎಲೆ ಎಲವು ಗೋಹತ್ಯವ ಮಾಡಿದವನೇ, ಎಲೋ ಎಲವು ಶಿಶು ಹತ್ಯವ ಮಾಡಿದನೇ, ಒಮ್ಮೆ ಶರಣೆನ್ನಲವು ನಮ್ಮ ಕೂಡಲ ಸಂಗಮ ದೇವರಿಗೆ ಅಂತ. ಅಂದರೆ ಒಂದು ಸಲ ಶರಣನ್ನು ಸಾಕು ನೀನು, ನಿನ್ನ ಪಾಪಗಳೆಲ್ಲ ಹೋಗಿಬಿಡ್ತಾವೋ, ದೂರ ಆಗ್ತಾವೋ. ಅದಕ್ಕೆ ಎಂತಹ ಪಾಪಗಳನ್ನು ಮಾಡಿದರೂ ಸಹಿತಕ ದೇವರನ್ನು ನೆನೆದಾಗ ಆ ಪಾಪ ಕರ್ಮಗಳ ದೂರವಾಗಿ ಅಲ್ಲಿ ಆತ ಮುಕ್ತಿ ಪದವಿಯನ್ನು ಪಡಿತಾನ ಅನ್ನೋದನ್ನು ಆ ತಾಯಿಯವರು ಇಲ್ಲಿ ನಮಗೆ ಈ ವಚನದ ಮೂಲಕ ಒಂದು ಸಂದೇಶವನ್ನು ಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಸಹಿತ ನಾಳೆ ನಾಡ್ದು ಅಚ್ಚೆ ನಾಡ್ದು ನಾವು ಪೂಜೆ ಮಾಡಿದ್ರಾತು ಬಿಟ್ಟರಾತು, ಪ್ರಾರ್ಥನೆ ಮಾಡಿದ್ರಾತು ಬಿಟ್ಟರಾತು ಅನ್ನುವ ಬದಲು ಇವಾಗಲೇ ಈ ಕ್ಷಣವೇ ಈ ದಿನವೇ ನಾವು ಆ ಸೃಷ್ಟಿಕರ್ತ ಪರಮಾತ್ಮನನ್ನು ನೆನೆಯೋಣ, ಪ್ರಾರ್ಥಿಸೋಣ. ಅಂತಹ ಒಂದು ಜ್ಞಾನ ನಮಗೆ ಬರಬೇಕಾಗಿತ್ತು ಅಂದರೆ ನಾವು ಅಲ್ಲಿ ಮತ್ತೇನು ಮಾಡಬೇಕಂದ್ರೆ ವಚನಗಳನ್ನು ಓದಬೇಕಾಗ್ತದೆ. ವಚನಗಳನ್ನು ಓದಿ ಪಚನ ಮಾಡಿಕೊಳ್ಬೇಕು. ಆವಾಗ ಮಾತ್ರ ಅಂತಹ ಒಂದು ಜ್ಞಾನ ನಮಗೆ ಲಭಿಸ್ತದೆ. ಅದಕ್ಕೋಸ್ಕರ ವಚನಗಳನ್ನು ಓದೋಣ, ಪಚನ ಮಾಡಿಕೊಳ್ಳೋಣ ಅಂತ ಹೇಳುತ್ತಾ ಈ ವಚನಕ್ಕೆ ವಿರಾಮ ಕೊಡ್ತಾ ಇದ್ದೇನೆ. ಶರಣು ಶರಣಾರ್ಥಿ.